ಹಾಗೆ ಸಂಪರ್ಕದಲ್ಲಿರಿ ಮಂಜು. ಇನ್ನು ಜಮ್ಮು ಕಾಶ್ಮೀರದ ಹಲವು ಕಡೆಗಳಲ್ಲಿ ಡ್ರೋನ್ ದಾಳಿಯನ್ನು ನಡೆಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಜಮ್ಮುಗೆ ಮುಖ್ಯಮಂತ್ರಿ ಓಮರ್ ಅಬ್ದುಲ್ಲಾ ದೌಡಾಯಿಸಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಪರಿಸ್ಥಿತಿಯನ್ನ ಅವಲೋಕಿಸಲಿದ್ದಾರೆ ಮುಖ್ಯಮಂತ್ರಿಗಳು. ಎಲ್ಒಸಿಯಲ್ಲಿ ಪಾಕಿಸ್ತಾನ ಭಾರತ ಸೈನಿಕರ ನಡುವೆ ಗುಂಡಿನ ಕಾಳಗ ಮುಂದುವರೆದಿದೆ. ಜಮ್ಮುವಿನ ಗಡಿ ಜಿಲ್ಲೆಗಳಿಗೆ ಭೇಟಿ ನೀಡಲಿದ್ದಾರೆ ಸಿಎಂ ಅಬ್ದುಲ್ಲಾ. ಕೇಂದ್ರ ಗೃಹ ಇಲಾಖೆಯ ಜೊತೆಗೆ ಓಮರ್ ಅಬ್ದುಲ್ಲಾ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ. ಜಮ್ಮುಗೆ ದೌಡಾಯಿಸಿದ್ದಾರೆ. ಎಲ್ಒಸಿಯಲ್ಲಿ ಭಾರತ ಪಾಕಿಸ್ತಾನ ಸೈನಿಕರ ನಡುವೆ ಗುಂಡಿನ ಕಾಳಗ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಜಮ್ಮುವಿನ ಗಡಿ ಜಿಲ್ಲೆಗಳಿಗೆ ಭೇಟಿ ನೀಡಲಿದ್ದಾರೆ ಸಿಎಂ ಓಮರ್ ಅಬ್ದುಲ್ಲಾ ಅವರು. ಗೃಹ ಇಲಾಖೆಯ ಜೊತೆಗೆ ಸಿಎಂ ಅಬ್ದುಲ್ಲಾ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ. ನಿರಂತರ ಗುಂಡಿನ ಚಕಮಕಿಗಳು ನಡೀತಾನೆ ಇದೆ. ಸೊ ಹೀಗಾಗಿ ಆ ಭಾಗಕ್ಕೆ ಈಗ ಮುಖ್ಯಮಂತ್ರಿ ಓಮರ್ ಅಬ್ದುಲ್ಲಾ ಆಗಮಿಸ್ತಾರೆ. ಕೇಂದ್ರ ಗೃಹ ಇಲಾಖೆಯ ಜೊತೆಗೆ ಸಿಎಂ ಓಮರ್ ಅಬ್ದುಲ್ಲಾ ನಿರಂತರ ಸಂಪರ್ಕದಲ್ಲಿ ಕೂಡ ಇದ್ದಾರೆ. ಸೇನೆಯ ಜೊತೆಗೆ ಜಮ್ಮುವಿನ ಪೊಲೀಸರು ಕೂಡ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, ಇದೀಗ ಜಮ್ಮುಗೆ ದೌಡಾಯಿಸಿದ್ದಾರೆ ಸಿಎಂ. ಅಲ್ಲಿನ ಪರಿಸ್ಥಿತಿಯನ್ನ ಅವಲ ಅವಲೋಕಿಸೋದಕ್ಕೆ ಅಂತ ಮುಖ್ಯಮಂತ್ರಿಗಳು ಅಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಸೊ ಈ ಬಗ್ಗೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಏನೇನು ಡೀಟೇಲ್ಸ್ ಸಿಗ್ತಾ ಇದೆ?
ಮಧು, ನಿನ್ನೆಯ ತನಕವೂ ಕೂಡ ಜಮ್ಮುವಿನ ವಾತಾವರಣ ಒಂದು ರೀತಿಯಲ್ಲಿ ಅಷ್ಟೊಂದು ಆತಂಕಕ್ಕೆ ಒಳಗಾಗಿರಲ್ಲ, ಇಲ್ಲಿ ಬಹಳ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಆದರೆ ಯಾವಾಗಲೂ ಕೂಡ ಶ್ರೀನಗರದ ಮೇಲೆ ಆ ಭಾಗದಲ್ಲಿ ಜಾಸ್ತಿ ಆಗುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಅಲ್ಲಿನ ಜನರು ಇಲ್ಲ ಸೇಫ್ ಇದೀವಿ, ಈವನ್ ನಾವು ಅಲ್ಲಿ ಸುಚೇತನ ಗಡ್ ಸುಚೇತನ ಗಡ್ ಇದು ಘಾಟ್ ಇದಕ್ಕೆ ಹೋದಂಥ ಸಂದರ್ಭದಲ್ಲೂ, ಇಂಟರ್ನ್ಯಾಷನಲ್ ಬಾರ್ಡರ್ಗೆ ಹೋದಂಥ ಸಂದರ್ಭದಲ್ಲೂ ಕೂಡ ಅಲ್ಲಿನ ಲೋಕಲೈಟ್ಸ್ ಕೂಡ ಅದನ್ನೇ ಹೇಳ್ತಾ ಇದ್ರು, ನಮಗೆ ಆತಂಕ ಇರೋದು ನಿಜ, ಇಲ್ಲಿವರೆಗೂ ಯಾವುದು ಅಂಥದ್ದಾಗಿಲ್ಲ ಎರಡು ಸಾವಿರದ ಹದಿನೈದು ಹದಿನೆಂಟರ ಬಳಿಕ ಅನ್ನುವಂಥ ಮಾಹಿತಿ ಹೇಳ್ತಾ ಇದ್ರು. ಆದ್ರೆ ನಿನ್ನೆ ರಾತ್ರಿ ಏಕಾಏಕಿ ನಡೆದಿರುವಂತಹ ದಾಳಿ ಇದೆಯಲ್ಲ, ಅದು ಇಡೀ ಜಮ್ಮುಗಿರ ಒಂದು ರೀತಿ ನಿದ್ದೆಗೆಡಿಸಿದೆ ಅನ್ನುವಂಥದ್ದು. ಜಮ್ಮುವಲ್ಲಿ ಹೆಚ್ಚು ಕಡಿಮೆ ninety to ninety one percent Hindu, Sikh ಈ ಸಮುದಾಯಗಳು ವಾಸ ಮಾಡ್ತಾ ಇರುವಂಥದ್ದು. ಅದು ಒಂದೂವರೆ ಎರಡು ಪರ್ಸೆಂಟ್ನಷ್ಟು ಮುಸ್ಲಿಂ ಸಮುದಾಯ ವಾಸ ಮಾಡ್ತಾ ಇದೆ ಆ ಭಾಗದಲ್ಲಿ. ಇದು ಒಂದು ಕಾರಣ ಆಗಿರಬಹುದು ಅನ್ನುವಂಥದ್ದು ಲೆಕ್ಕಾಚಾರ ಈಗ ಆಗ್ತಾ ಇರುವಂಥದ್ದು. ಇದೆಲ್ಲದನ್ನು ಒಂದು ಕಡೆ ಇಟ್ಟರು ಈ ನಿನ್ನೆ ರಾತ್ರಿ ಏನ್ ದಾಳಿ ನಡೀತು, ಆ ದಾಳಿಯ ಸ್ಥಳಕ್ಕೆ ವೀಕ್ಷಣೆ ಮಾಡಲಿಕ್ಕೆ ಜಮ್ಮು ಕಾಶ್ಮೀರದ ಸಿ ಎಂ ಆಗಿರುವಂತಹ ಒಮರ್ ಅಬ್ದುಲ್ಲಾ ಅವರು ಕೇಂದ್ರ ಗೃಹ ಸಚಿವಾಲ ಸಚಿವಾಲಯದ ಅಧಿಕಾರಿಗಳ ಜೊತೆ ಬರ್ತಾ ಇರುವಂಥದ್ದು ಬಂದಿರುವಂಥದ್ದು. ಅವರು ಎಲ್ಲವನ್ನು ಕೂಡ ಅಂದ್ರೆ ಎಲ್ಲೆಲ್ಲಿ ಈ ರೀತಿಯ ಅಟ್ಯಾಕ್ ಆಗಿದೆ, ಎಲ್ಲೆಲ್ಲಿ ತೊಂದರೆಗಳಿಗೆ ಒಳಗಾಗಿದೆ ಅನ್ನುವಂಥದ್ದನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈ ಘಟನೆ ನಡೆದಾಗ್ಲಿಂದಲೂ ಕೂಡ ಒಮರ್ ಅಬ್ದುಲ್ಲಾ ಕೇಂದ್ರದ ಜೊತೆಗೆ ಟೊಂಕ ಕಟ್ಟಿ ನಿಂತಿರುವುದಂತೂ ಕಾಣಿಸ್ತಾ ಇದೆ. ಮೊನ್ನೆ ಪ್ರಧಾನಮಂತ್ರಿಗಳನ್ನು ಕೂಡ ಭೇಟಿಯಾಗಿದ್ರು. ಪೆಹಲ್ಗಾಂವ್ ಘಟನೆ ಬಳಿಕ ದೆಹಲಿಗೆ ಬಂದು ಪ್ರಧಾನಿಗಳನ್ನ ಭೇಟಿಯಾಗಿ ಇಲ್ಲಿನ ಸ್ಥಿತಿಗತಿಯ ಬಗ್ಗೆ ವಿವರಣೆಯನ್ನು ಕೂಡ ಕೊಟ್ಟಿದ್ರು. ಅದಾದ ನಂತರ ಗೃಹ ಸಚಿವರ ಸಂಪರ್ಕದಲ್ಲಿ ನಿರಂತರವಾಗಿದ್ದಾರೆ. ಸೊ ಹಾಗಾಗಿ ಎಲ್ಲಿ ಏನ್ ನಡೆದ್ರು ಕೇಂದ್ರ ಗೃಹ ಇಲಾಖೆ ಅಧಿಕಾರಿಗಳ ಜೊತೆ ಅವರೇ ಅಲ್ಲಿ ಸ್ಪಾಟಿಗೆ ಹೋಗುವಂಥದ್ದು, ವಿಚಾರಣೆ ಮಾಡುವಂಥದ್ದು, ಏನಾಗಿದೆ, ಅದು ಮುಂದೆ ಏನು ಮಾಡಬೇಕು ಅನ್ನುವಂಥದ್ದನ್ನ ಎಲ್ಲವನ್ನೂ ಕೂಡ ಮೇಲುಸ್ತುವಾರಿ ನೋಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಈಗ ಜಮ್ಮುಗೆ ನಿನ್ನೆ ಘಟನೆ ನಡೆದಿತ್ತಲ್ಲ, ಆ ಸ್ಥಳಕ್ಕೆ ಬರ್ತಾ ಬಂದಿದ್ದಾರೆ. ಮಧು,
ಮಂಜು, ಇದೀಗ ಒಂದು ಕಡೆಯಲ್ಲಿ ಭಾರತ ಪಾಕಿಸ್ತಾನದ ಬಹುತೇಕ ನಗರಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದೆ. ಆದ್ರೆ ಗಡಿ ಭಾಗದಲ್ಲಿ ಪಾಕಿಸ್ತಾನದ ಕಡೆಯಿಂದ ಬರ್ತಾ ಇರುವಂತಹ ಈ ಗುಂಡಿನ ದಾಳಿಗೆ ಸಂಬಂಧಪಟ್ಟಂತೆ ಅದಕ್ಕೆ ತಕ್ಕದಾದಂತಹ ಪ್ರತ್ಯುತ್ತರವನ್ನಷ್ಟೇ ಕೊಡ್ತಾ ಇದೆ. ಆದ್ರೆ ಈ ದಾಳಿ ಕೂಡ ಮತ್ತಷ್ಟು ತೀವ್ರಗೊಳ್ಳುವಂತಹ ಸಾಧ್ಯತೆ ಅಥವಾ ಭಾರತದ ಸೈನಿಕರು ಮುನ್ನುಗ್ಗಿ ಹೋಗಿ ಆ ಒಂದು ಪಾಕಿಸ್ತಾನದ ಕಡೆಯಿಂದ ಬರ್ತಾ ಇರುವಂತಹ ಪಾಕಿಸ್ತಾನದ ಸೈನಿಕರು ಮಾಡ್ತಾ ಇರುವಂತಹ ದಾಳಿಯನ್ನ ಈ ದಾಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಮತ್ತೊಂದು ಹಂತಕ್ಕೆ ಹೋಗುವಂತಹ ಸಾಧ್ಯತೆ ಅದೇನಾದ್ರೂ ಕಾಣಿಸ್ತಾ ಇದೆಯಾ? ಅಥವಾ ಆ ಭಾಗದಲ್ಲಿ ಅಲ್ಲಿಂದ ಬರ್ತಾ ಇರುವಂತ ಅಂದ್ರೆ ಪಾಕಿಸ್ತಾನದ ಕಡೆಯಿಂದ ಬರ್ತಾ ಇರುವಂತಹ ದಾಳಿಗೆ ಪ್ರತ್ಯುತ್ತರವನ್ನಷ್ಟೇ ಕೊಡುವಂತಹ ಸಾಧ್ಯತೆಗಳು ಇದೆಯಾ ಹೇಗೆ?
ಎರಡೂ ಆಪರೇಷನ್ಸ್ ನಡೀತಾ ಇದೆ. ಒಂದು ಗಡಿಯಲ್ಲಿ ನಿಂತು ನಮ್ಮ ಭೂಸೇನೆ ಪ್ರತ್ಯುತ್ತರವನ್ನ ಕೊಡ್ತಾ ಇರುವಂತಹ ವಿಜುವಲ್ಸ್ ಅನ್ನ ನಾವು ನೋಡಿದ್ವಿ. ಯಾವ ರೀತಿಯಲ್ಲಿ ಪ್ರತ್ಯುತ್ತರ ಅಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ಗಾಡಿ ಏನು ಗಡಿಯಲ್ಲಿ ನಡೀತಾ ಇದೆ, ಅದಕ್ಕೆ ಪ್ರತ್ಯುತ್ತರವನ್ನು ಕೊಡುವಂತ ಕೆಲಸ ಒಂದು ಕಡೆ. ಆದ್ರೆ ಅವರ ದೇಶದಲ್ಲೇ ಆ ಒಂದು ರೀತಿಯ ಅಲ್ಲೋಲ ಕಲ್ಲೋಲವನ್ನ ಉಂಟು ಮಾಡುವಂತಹ ಶಕ್ತಿ ಭಾರತಕ್ಕಿದೆ ಅಂತ ಕಳೆದ ಎರಡು ದಿನಗಳಿಂದಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಲಾಹೋರಲ್ಲಿ ಏನಾಯ್ತು, ಅಲ್ಲಿನ ಇಸ್ಲಾಮಾಬಾದಲ್ಲಿ ಯಾವ ರೀತಿ ಟೆನ್ಷನ್ ಆಯ್ತು, ಮತ್ತೆ ಅಲ್ಲಿ ಏನು ಸ್ಟೇಡಿಯಂಗೆ ಹೊಡೆದಿದ್ದು, ಅಲ್ಲಿನ ರಡಾರ್ಗಳನ್ನು ಧ್ವಂಸ ಮಾಡಿದ್ದು, ಈ ರೀತಿ ನೀರನ್ನು ಸಿಂಧು ನದಿಯ ನದಿಯ ನೀರನ್ನು ಏಕಾಏಕಿ ಬಿಟ್ಟಿದ್ದು. ಸೊ ಇವೆಲ್ಲವನ್ನ ನಾವು ನೋಡಿದಾಗ ನಮ್ಮ ನಿಯಂತ ಅಂದ್ರೆ ನಮ್ಮ ಭೂಮಿಯಲ್ಲಿ ನಿಂತು ಅವರಿಗೆ ಯಾವ ಪಾಠ ಹೇಳಬೇಕು ಅಂದ್ರೆ ಬಾರ್ಡರ್ ಅನ್ನ ಕ್ರಾಸ್ ಮಾಡದೆ ಅವರ ದೇಶಕ್ಕೆ ಹೋಗದೆ ನಮ್ಮ ಭೂಮಿಯಲ್ಲಿ ನಿಂತು ಅವರಿಗೆ ಯಾವ ಪಾಠ ಹೇಳಬೇಕು ಆ ಎಲ್ಲ ಕೆಲಸಗಳು ಕೂಡ ನಮ್ಮ ಸೇನೆ ಮಾಡ್ತಾ ಇದೆ. ವಾಯುಸೇನೆ ಇರ್ಬೋದು, ನೌಕಾಸೇನೆ, ನೌಕಾಪಡೆ ಇರ್ಬೋದು, ಭೂಸೇನೆ ಇರ್ಬೋದು, ಎಲ್ಲರೂ ಒಟ್ಟಿಗೆ ನಿಂತು ಮಾಡ್ತಾ ಇದ್ದಾರೆ. ಆ ಉತ್ತರವನ್ನ ಪ್ರತ್ಯುತ್ತರವನ್ನ ಯಾರ್ಯಾರು ಯಾವ ರೀತಿಯಲ್ಲಿ ಕೊಡಬೇಕು ಅದನ್ನ ಕೊಡ್ತಾ ಇರುವುದಂತೂ ನಿಜ. ಅದು ಇನ್ನೂ ಕೂಡ ಮುಂದುವರಿಯುತ್ತೆ ಅನ್ನುವಂಥ ಅರ್ಥದಲ್ಲೇ ಸರ್ಕಾರವೂ ಕೂಡ ನಿನ್ನೆ ಹೇಳಿರುವಂಥದ್ದು. ಆಪರೇಷನ್ ಸಿಂಧೂರ ಟೂ ನಿಂತಿಲ್ಲ ಅನ್ನುವಂಥದ್ದನ್ನ ನಮ್ಮ ರಕ್ಷಣಾ ಸಚಿವರು ಒಂದು ಖಚಿತಪಡಿಸಿದ್ದಾರೆ ನಿನ್ನೆ ಸರ್ವಪಕ್ಷಗಳ ಸಭೆಯಲ್ಲಿ. ಅಲ್ಲಿಂದ ಏನು ಮಾಡಿದ್ವಿ, ನಮ್ಮ ನಾಗರಿಕರನ್ನ ಎಷ್ಟು ಕಳ್ಕೊಂಡಿದ್ದೀವಿ, ಭಾರತೀಯ ನಾಗರಿಕರನ್ನ ನಾವು ಯಾಕೆ ಆಪರೇಷನ್ ಟೂ ಹೆಜ್ಜೆಯನ್ನ ಮುಂದಿಡಬೇಕಾದಂಥ ಪರಿಸ್ಥಿತಿ ಬಂತು ಅನ್ನುವಂಥ ಎಲ್ಲ ವಿಚಾರಗಳನ್ನು ಕೂಡ ಸರ್ವಪಕ್ಷಗಳ ಸಭೆಯಲ್ಲಿ ನಿನ್ನೆ ಹೇಳಿದ್ದಾರೆ. ಅದೇ ರೀತಿ ಪ್ರತಿ ಹಂತದಲ್ಲೂ ಕೂಡ ಪ್ರತಿದಿನ ಸಂಜೆ ವಿದೇಶಾಂಗ ಇಲಾಖೆ ಏನಾಯಿತು, ನಮ್ಮ ಉತ್ತರ ಹೇಗಿತ್ತು ಅನ್ನುವಂಥ ಒಂದು ಬ್ರೀಫಿಂಗ್ ಕೂಡ ಮಾಧ್ಯಮಗಳಿಗೆ ಮಾಡ್ತಾ ಇದೆ. ಸೊ ಈಗ ಅದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನುವಂಥದ್ದು ಊಹಿಸೋದು ಕಷ್ಟ. ಆದರೆ ಈಗ ರಾಜಿ ಸಂಧಾನದ ಮಾತುಗಳು ಕೇಳಿ ಬರ್ತಾ ಇದ್ದಾವೆ ಅಮೆರಿಕ ಕಡೆಯಿಂದ. ನೀವು ತಕ್ಷಣ ಇದರಿಂದ ಹಿಂದೆ ಬರ ಸರಿಯುವಂಥ ಕೆಲಸ ಆಗಬೇಕು ಅನ್ನುವಂಥದ್ದು ಅಮೆರಿಕ ಕಡೆಯಿಂದ ವಾರ್ನಿಂಗ್ ಬರ್ತಾ ಇದೆ ಪಾಕಿಸ್ತಾನಕ್ಕೆ. ಅಲ್ಲಿ pakistan ಸ್ಥಿತಿ ನೋಡಿದ್ರೆ ಏನು ಅಲ್ಲಿನ ಪ್ರಧಾನಿ ನಿವಾಸಕ್ಕೆ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲೇ ನಿನ್ನೆ ನಮ್ಮವರು ಭಾರತ ಸೇನೆ ಭಾರತೀಯ ಸೇನೆ ಅಲ್ಲಿ ನಮ್ಮ ಲಾಂಚರ್ ಅನ್ನ ಉಡಾಯಿಸಿರುವಂತದ್ದು.
ಓಕೆ ಓಕೆ ಹಾಗೆ ಸಂಪರ್ಕದಲ್ಲಿರಿ ಮಂಜು.
ಈ ರೀತಿಯ ಘಟನೆ
ಭಾರತ ಪಾಕಿಸ್ತಾನ ಗಡಿಯಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಪಂಜಾಬ್ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೂರು ದಿನ ಕಾಲ ಶಾಲಾ ಕಾಲೇಜುಗಳಿಗೆ ಪಂಜಾಬ್ನಲ್ಲಿ ರಜೆಯನ್ನು ಘೋಷಿಸಲಾಗಿದೆ. ಇವತ್ತಿನಿಂದ ಮೂರು ದಿನ ರಜೆಯನ್ನು ಘೋಷಿಸಿದೆ ಸರ್ಕಾರ. ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿನ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಅಮೃತಸರ ಟಾರ್ಗೆಟ್ ಮಾಡಿ ಪಾಕಿಸ್ತಾನ ಡ್ರೋನ್ ದಾಳಿಯನ್ನ ನಡೆಸಿತ್ತು. ನಿನ್ನೆ ನಡೆದಿರುವಂತಹ ಘಟನೆ, ಅಮೃತ್ಸರವನ್ನ ಟಾರ್ಗೆಟ್ ಮಾಡಿ ಕ್ಷಿಪಣಿ ದಾಳಿಯನ್ನು ಕೂಡ ನಡೆಸಿತ್ತು. ಪಾಕಿಸ್ತಾನದ ಈ ಪ್ರಯತ್ನವನ್ನ ಭಾರತ ವಿಫಲಗೊಳಿಸಿತ್ತು. ಆದ್ರೆ ಆತಂಕ ಅಂತೂ ಇದ್ದೇ ಇದೆ. ಹೀಗಾಗಿ ಮೂರು ದಿನಗಳ ಕಾಲ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಇವತ್ತಿನಿಂದ ಪಂಜಾಬ್ನ ಮೂರು ದಿನಗಳ ಕಾಲ ಶಾಲಾ ಕಾಲೇಜುಗಳಿಗೆ ರಜೆ ಇರುತ್ತೆ. ಇನ್ನು ಪಾಕಿಸ್ತಾನದ ಬರೋಬ್ಬರಿ ಹದಿನಾರು ನಗರಗಳ ಮೇಲೆ ದಾಳಿಯನ್ನು ನಡೆಸಲಾಗಿದೆ. ಇನ್ನು ಡ್ರೋನ್ ಬಳಸಿ ಭಾರತಕ್ಕೆ ನುಗ್ಗೋದಿಕ್ಕೆ ಪಾಕಿಸ್ತಾನ ವಿಫಲ ಯತ್ನವನ್ನ ಮಾಡಿದೆ. ಪಾಕಿಸ್ತಾನದಿಂದ ಮತ್ತೆ ಮತ್ತೆ ಭಾರತದ ಮೇಲೆ ದಾಳಿಗೆ ಯತ್ನಗಳು ಮುಂದುವರಿತಾನೆ ಇದೆ. ಎಲ್ಲವನ್ನು ಕೂಡ ವಿಫಲಗೊಳಿಸಲಾಗ್ತಾ ಇದೆ. ಐವತ್ತು ಡ್ರೋನ್ಗಳನ್ನ ಪಾಕಿಸ್ತಾನ ಹಾರಿಸಿದೆ ಇವತ್ತು. ಮತ್ತೆ ಐವತ್ತು ಡ್ರೋನ್ಗಳನ್ನ ಭಾರತದ ನುಗ್ಗಿಸುವಂತ ಪ್ರಯತ್ನವನ್ನ ಮಾಡಿದೆ. ಆದ್ರೆ ಅದೆಲ್ಲವನ್ನ ಕೂಡ ನ್ಯೂಟ್ರಲೈಸ್ ಮಾಡಲಾಗಿದೆ. ಎಲ್ಲ ಡ್ರೋನ್ಗಳನ್ನ ಕೂಡ ಹೊಡೆದು ಹಾಕಲಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, ಪಾಕಿಸ್ತಾನದ ಕಡೆಯಿಂದ ಮತ್ತಷ್ಟು ದಾಳಿಯ ಪ್ರಯತ್ನಗಳು ಮುಂದುವರಿತಾನೆ ಇದೆ. ಇವತ್ತು ಕೂಡ ಮುಂದುವರೆದಿದೆ. ಐವತ್ತು ಡ್ರೋನ್ಗಳನ್ನ ಭಾರತದತ್ತ ನುಗ್ಗಿಸುವಂತ ಪ್ರಯತ್ನ ಆಗಿದೆ. ಎಲ್ಲವನ್ನೂ ಕೂಡ ಹೊಡೆದುರುಳಿಸಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ
ಮಧು, ಕಳೆದ ರಾತ್ರಿ ಏನು ಪಾಕಿಸ್ತಾನದ ಸೇನೆ ಮಾಡ್ತು, ಐವತ್ತು ಐವತ್ತೊಂದು ಡ್ರೋನ್ಗಳನ್ನ ನುಗ್ಗಿಸುವಂತದ್ದು, ಪ್ರತಿಯೊಂದು ಡ್ರೋನ್ಗೂ ಕೂಡ ನಮ್ಮ ಭಾರತೀಯ ಸೇನಾಪಡೆ ಮತ್ತೆ ನಮ್ಮ ತಂತ್ರಜ್ಞಾನ ಉತ್ತರ ಕೊಟ್ಟಿದೆ ಅನ್ನುವಂಥದ್ದು ಎಲ್ಲವನ್ನು ಕೂಡ ನಿಷ್ಕ್ರಿಯ ಮಾಡಿದೆ. ಅದು ಏನಾದ್ರೂ ಲ್ಯಾಂಡಿಂಗ್ ಆಗಿದ್ರೆ, ಆ ಅವರು ಆರಿಸಿರುವಂತಹ ಎಲ್ಲ ಡ್ರೋನ್ಗಳು ಇಲ್ಲಿ ಬಂದು ಏನಾದ್ರೂ ಭಾರತದ ನೆಲದಲ್ಲಿ ಲ್ಯಾಂಡಿಂಗ್ ಆಗಿದ್ರೆ ಇಷ್ಟೊತ್ತಿಗೆ ಏನೇನೆಲ್ಲ ಊಹಿಸ್ಕೋಬೋದಾಯಿತು ಎಲ್ಲವೂ ಕೂಡ ಊಹಿಸ್ಕೋಬೋದಾಯ್ತು. ಆ ಮಟ್ಟಕ್ಕೆ ನಾಶ ಆಗುವಂತ ಸಾಧ್ಯತೆ ಇತ್ತು ಅನ್ನುವಂಥದ್ದು ಸೇನಾ ಮೂಲಗಳಿಂದ ತಿಳಿತಾ ಇರುವಂತದ್ದು. ಅದರ ಜೊತೆಗೆ ಒಂದೇ ಒಂದು ಡ್ರೋನ್ ಲ್ಯಾಂಡಿಂಗ್ ಆಗಕ್ ಬಿಟ್ಟಿಲ್ಲ, ಎಲ್ಲವನ್ನು ಕೂಡ ಆಕಾಶದಲ್ಲೇ ನಾಶ ಮಾಡಿ ಅಂದ್ರೆ ನಿಷ್ಕ್ರಿಯಗೊಳಿಸಿರುವಂತದ್ದು. ಅದು ಲ್ಯಾಂಡ್ ಆಗಿದ್ರೆ ತಾನೇ ಅದರಿಂದ ಆಗುವಂತ ಏನು ದುಷ್ಪರಿಣಾಮ ನಮಗೆ ಆಗುವಂಥದ್ದು ಅಥವಾ ಅದರಿಂದ ವೈಪರೀತ್ಯಗಳು ಕಾಣುವಂಥದ್ದು. ಲ್ಯಾಂಡ್ ಆಗಕ್ಕೆ ಬಿಟ್ಟಿಲ್ಲ ಅನ್ನುವಂಥ ಅದು ನಮ್ಮ ಸೇನೆಯ ತಾಕತ್ತು ಅನ್ನುವಂಥದ್ದು. ಯಾಕಂದ್ರೆ ಅವರಿಗೆ ಯಾವ ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕು ಎಲ್ಲ ರೀತಿಯಲ್ಲೂ ಉತ್ತರ ಕೊಡ್ತಾ ಇದೆ. ಈ ತನಕವೂ ಕೂಡ ನಾವು ತಂತ್ರಜ್ಞಾನದ ಬಗ್ಗೆ, ನಮ್ಮ ಸೇನೆಯ ಬಗ್ಗೆ ಬರೀ ಮಾತಾಡ್ತಾ ಇದ್ವಿ. ಆದ್ರೆ ನಮ್ಮ ಸೇನೆ ಏನು ಅನ್ನುವಂತಹ ಒಂದು ತಾಕತ್ತನ್ನ ಇವತ್ತು ನಾವು ತೋರಿಸಿರುವಂತದ್ದು. ಡ್ರೋನ್ಗಳನ್ನ ಅಂದ್ರೆ ನಮ್ಮ ತಂತ್ರಜ್ಞಾನ ನಮ್ಮ ಹತ್ರ ಇದೆ ಅಂತ ಹೇಳ್ತಾ ಇದ್ವಿ, ಆದ್ರೆ ಪ್ರಾಯೋಗಿಕವಾಗಿ ನಾವು ನೋಡಿರ್ಲಿಲ್ಲ. ಈಗ ಅದರ ಪ್ರಾಯೋಗಿಕವಾಗಿ ನೋಡಿರುವಂತದ್ದು, ನಿಷ್ಕ್ರಿಯಗೊಳಿಸಿರುವಂತದ್ದು. ಭಾರತದ ಬಾರ್ಡರ್, ಅದರಲ್ಲೂ pakistan ಬಾರ್ಡರ್ ಅಲ್ಲಿ ಸುಮಾರು ಎರಡು ಮೂರು ರೆಡಾರ್ಗಳಿದೆ. ಅಲ್ಲೊಂದು ಮತ್ತೆ ಚೀನಾ ಕಡೆಯಿಂದ ಒಂದು ವಿಶೇಷವಾಗಿ ನಿಗಾ ಇರಿಸುವಂತಹ ರೆಡಾರ್ಗಳು. ಅಲ್ಲಿಂದ ಯಾವ ಕ್ಷಣದಲ್ಲಿ ಏನು ಹೊರಟರು ಕೂಡ ನಮಗೆ within a fraction of second ಅಲ್ಲಿ ನಮಗೆ ಸಿಗುತ್ತೆ. ಅದು ಲ್ಯಾಂಡ್ ಆಗೋದಕ್ಕೆ ಮುಂಚೆನೆ ನಾವು ಅದನ್ನ ನಿಷ್ಕ್ರಿಯ ಮಾಡುವಂತಹ ಶಕ್ತಿ ನಮ್ಮ ಭಾರತದ ಸೇನೆಗೆ ಇದೆ, ಆ ತಾಕತ್ತು ನಮಗಿದೆ. ಸೊ ಅದೇ ರೀತಿ ನಿನ್ನೆ ನಮ್ಮ ಅಲ್ಲಿನ ಏನು ಡ್ರೋನ್ಗಳನ್ನ ಧ್ವಂಸಗೊಳಿಸಿ ನಮ್ಮ ಭಾರತೀಯರಿಗೆ ಒಂದು ನಿಟ್ಟುಸಿರನ್ನು ಬಿಡುವಂತಹ ಕೆಲಸ ನಮ್ಮ ಸೇನೆ ಮಾಡಿರುವಂತದ್ದು. ಮಧು,
ಮಂಜು, ಒಂದಂತೂ ಸ್ಪಷ್ಟ, pakistan ಇವತ್ತು ಕೂಡ ಸುಮ್ಮನೆ ಕೂತ್ಕೊಳ್ಳಲ್ಲ ಅನ್ನುವಂಥದ್ದು ಕೂಡ ಸ್ಪಷ್ಟ ಆಗ್ತಾ ಇದೆ. ಭಾರತ ಕೂಡ ಒಂದ್ ಕಡೆಯಲ್ಲಿ ಪಾಕಿಸ್ತಾನಕ್ಕೆ ಆಘಾತದ ಮೇಲೆ ಆಘಾತವನ್ನು ಕೊಡ್ತಾ ಇದೆ. ಆದ್ರೆ pakistan ಇಷ್ಟೆಲ್ಲ ಏಟು ಏಟು ತಿಂದ್ರು ಕೂಡ ಸುಮ್ಮನೆ ಕೂಡ್ತಾ ಇಲ್ಲ. ಇವತ್ತು ಕೂಡ ಆ ಪ್ರಯತ್ನಗಳು ಮುಂದುವರಿತಾನೆ ಇದೆ. ಮಂಜು,
pakistan ಯಾವತ್ತೂ ಬೇರೆ ರಾಷ್ಟ್ರಗಳ ಹೇಳುವಂತಹ ಬುದ್ಧಿ ಮಾತನ್ನ ಬಿಟ್ಟು ತನ್ನದೇ ಆದ ಸ್ವಂತಿಕೆಯಿಂದ ಯೋಚನೆ ಮಾಡುತ್ತೋ ಅಲ್ಲಿಯ ತನಕವೂ ಕೂಡ ಅದು ಇದೇ ರೀತಿಯ ಕೆಲಸಗಳನ್ನ ಮಾಡಿಕೊಂಡೇ ಹೋಗುತ್ತೆ ಅನ್ನುವಂಥದ್ದು. ಯಾಕಂದ್ರೆ ತನ್ನ ದೇಶ, ತನ್ನ ಜನರು ಅನ್ನುವಂಥ ಸ್ವಂತಿಕೆಯನ್ನು ಯಾವತ್ತು ಯೋಚನೆ ಶುರುವಾಗುತ್ತೋ ಆ ದೇಶದಲ್ಲಿ ಆ ಅವತ್ತು ಅದರ ಅಭಿವೃದ್ಧಿ ಹತ್ರ ಹೋಗುತ್ತೆ, ಇಂಥವಕ್ಕಿಂತ ದೂರ ಇರುತ್ತೆ. ಈಗ ನೋಡ್ರಿ, ನಾವು ಟರ್ಕಿ ವಿಮಾನ ಅಲ್ಲಿಗೆ ಆಶ್ರಯಕ್ಕೆ ಬಂತು, ಅವರು ಮದ್ದುಗುಂಡುಗಳನ್ನ ಸರಬರಾಜು ಮಾಡ್ತಾ ಇದ್ದಾರೆ, ಚೀನಾ ಬೆಂಬಲಕ್ಕೆ ನಿಲ್ತಾ ಇದೆ. ಅವರವರ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೆ ಅವರು ಮಾಡ್ತಾ ಇರುವಂತಹ ಕುತಂತ್ರಗಳಿಗೆ ಈ pakistan ಬಲಿಯಾಗ್ತಾ ಇದೆ. ಆ ಈ ಪಾಕಿಸ್ತಾನದ ಗ ಹೆಗಲ ಮೇಲೆ ಗನ್ನಿಟ್ಟು ಭಾರತದ ಮೇಲೆ ಒಡೆಸುವಂತ ಕೆಲಸ ಆಗ್ತಾ ಇದೆ. ಅಂತಿಮವಾಗಿ ನಾಶ ಆಗೋದು ಯಾರು ಅಂತ ಅಂದ್ರೆ ಅದಕ್ಕೆ ಉತ್ತರ ಪಾಕಿಸ್ತಾನನೇ ಅನ್ನುವಂಥದ್ದು. ಕಾಲು ಕೆಣಿದು ಅಂದ್ರೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದು ಈ ರೀತಿ ನಾಶದ ಹಾದಿ ಹಿಡಿಯುವಂಥದ್ದು ಬಹಳ ಏನು ಕೆಟ್ಟ ಸ್ಥಿತಿ ಅಂತಾನೆ ನಾವು ಹೇಳ್ಬೋದು. ಆದ್ರೆ pakistan ಬುದ್ಧಿ ಕಲಿಯುತ್ತೆ ಅನ್ನೋದಕ್ಕೆ, ಕಲಿಬೇಕು ಅನ್ನೋದಕ್ಕೆ ನಾವು ನಿನ್ನೆ ಕೊಟ್ಟಂತ ಹೊಡೆತಗಳೇ ಸಾಕ್ಷಿ. ಯಾಕಂದ್ರೆ ಆ ಮಟ್ಟಕ್ಕೆ ನಾಶ ಆಗೋಗಿದೆ. ಅಲ್ಲಿನ ಸ್ಟೇಡಿಯಂ ಇರ್ಬೋದು, ಪ್ರಧಾನಿ ನಿವಾಸಕ್ಕೆ ಇಪ್ಪತ್ತು ಕಿಲೋಮೀಟರ್ ದೂರ ಇದೆ ಅನ್ನುವಂಥ ಸಂದರ್ಭದಲ್ಲಿ ಅಲ್ಲಿ ಇದನ್ನ ಏನು ನಮ್ಮ ಕ್ಷಿಪಣಿಗಳು, ನಮ್ಮ ಡ್ರೋನ್ಗಳು ಹೋಗಿ ಒಡೆದು ಬಂದಿರುವಂತದ್ದು ಆ ಮಟ್ಟಕ್ಕೆ ಬೆದರಿಕೆ. ನಿನ್ನೆ ರಾತ್ರಿಯೆಲ್ಲ ಪ್ರಧಾನಿಗಳು ನಿವಾಸದಲ್ಲೇ ಇರಲಿಲ್ಲ, ಒಂದು ಅಜ್ಞಾತ ಸ್ಥಳಕ್ಕೆ ಹೋಗಿದ್ರು ಅನ್ನುವಂಥ ಮಾಹಿತಿ ಇದೆ. ಅಲ್ಲಿನ ಸೇನಾ ಮುಖ್ಯಸ್ಥನನ್ನೇ ಬದಲಾಯಿಸಬೇಕು ಅನ್ನುವಂಥ ಮಾತಿದೆ. ಇದು ಅಲ್ಲಿನ ಜನರು ಹೇಳ್ತಾ ಇರುವಂತದ್ದು. ಅಲ್ಲಿನ ನಿನ್ನೆ ಇಮ್ರಾ ಅಲ್ಲಿನ ಇಮ್ರಾನ್ ಖಾನ್ ಅಂದ್ರೆ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ನ ಕಾರ್ಯಕರ್ತರು ಹೇಳ್ತಾ ಇದ್ರು, ಅಭಿಮಾನಿಗಳು ಹೇಳ್ತಾ ಇದ್ರು, ಈ ರೀತಿ ಆದ್ರೆ ನಾವು ಈ ದೇಶದಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ನೀವು ಇಂಥವ್ರನ್ನೆಲ್ಲ ಬದಲಾಯಿಸಬೇಕು, ಬೇರೆ ಹೊಸ ಸರ್ಕಾರ ಬರಬೇಕು ಅನ್ನೋ ರೀತಿಯ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದ್ವು. ಅವು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಸಿಗ್ತಾ ಇದ್ದಾವೆ. ಪಾಕಿಸ್ತಾನದ ಪ್ರೆಸೆಂಟ್ ಸ್ಥಿತಿ ಏನು ಅನ್ನುವಂಥದ್ದನ್ನ ಆ ಜನರು ಹೇಳ್ತಾ ಇದ್ರೆ, ಅಲ್ಲಿನ ಜನರಿಗೆ ಯುದ್ಧ ಬೇಡ, ಅಲ್ಲಿನ ಸೈನ್ಯಕ್ಕೆ, ಅಲ್ಲಿನ ರಾಜಕಾರಣಿಗಳಿಗೆ ಮಾತ್ರ ಯುದ್ಧ ಬೇಕಾಗಿರುವಂಥದ್ದು. ಇದನ್ನ ಮನಗಂಡ್ರೆ ಮಾತ್ರ ಸರ್ಕಾರ ಪಾಕಿಸ್ತಾನಕ್ಕೆ ಉಳಿವು ಅಳಿವು ನಿರ್ಧರಿಸಿಕೊಳ್ಳೋದು ಈಗ ಪಾಕಿಸ್ತಾನ ಕೈಯಲ್ಲೇ ಇದೆ. ಮಧು,
ಮಂಜು, ಇದೀಗ ಒಂದು ಕಡೆಯಲ್ಲಿ ಪಾಕಿಸ್ತಾನಕ್ಕೆ ಭಾರತದ ಮೂರು ಸೇನೆಗಳು ಕೂಡ ಹೊಡೆತದ ಮೇಲೆ ಹೊಡೆತವನ್ನು ಕೊಡ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನದ ಆಂತರಿಕವಾಗಿ ಕೂಡ ಅಷ್ಟೇ, ಒಂದು ಕಡೆಯಲ್ಲಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯಿಂದಲೂ ಕೂಡ ಪಾಕಿಸ್ತಾನದ ಸೇನೆ ಬಹಳಷ್ಟು ಏಟುಗಳನ್ನು ತಿಂತಾನೆ ಇದೆ. ಅದರ ಜೊತೆಗೆ ಇಮ್ರಾನ್ ಖಾನ್ ಬೆಂಬಲಿಗರು. ಇಷ್ಟೆಲ್ಲ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಪಾಕಿಸ್ತಾನ ಮತ್ತೊಂದು ಕಡೆಯಲ್ಲಿ ರಾಜತಾಂತ್ರಿಕ ದಾರಿಯ ಮೂಲಕ ಏನಾದರೂ ಪ್ರಯತ್ನಗಳನ್ನ ಮಾಡಿದಿದ್ರೆ ಆ ಒಂದು ಪ್ರಯತ್ನಗಳಾದ್ರೂ ಪಾಕಿಸ್ತಾನಕ್ಕೆ ಒಂದು ಹಂತದಲ್ಲಿ ಒಂದು ಹಂತದಲ್ಲಿ ಯಶಸ್ವಿಯನ್ನಾದ್ರೂ ಕೊಡ್ಬೋದಾಗಿತ್ತು ಭಾರತದ ದಾಳಿಯನ್ನ ತಡೆಯುವಂತ ನಿಟ್ಟಲ್ಲಿ. ಆದ್ರೆ ಆ ಪ್ರಯತ್ನಗಳನ್ನು ಕೂಡ ನಡೆಸದೆ ಈ ರೀತಿಯಾಗಿ ದಾಳಿಯನ್ನ ನಡೆಸ್ತಾ ಇರುವುದು ಪಾಕಿಸ್ತಾನ ನಿಜಕ್ಕೂ ಕೂಡ ಸ್ಟ್ರಾಟಜಿಯನ್ನ ಮಾಡಿಕೊಂಡು ಮಾಡ್ತಾ ಇದೆ ಅಥವಾ ಬೇಕಾಬಿಟ್ಟಿಯಾಗಿ ತನ್ನ ಒಂದು ಯಾವುದೇ ರೀತಿಯಾಗಿರುವಂತಹ ಸ್ಟ್ರಾಟಜಿ ಕೂಡ ಇಲ್ಲದೆ ಈ ರೀತಿಯಾಗಿರುವಂತಹ ದಾಳಿ ಮಾಡ್ತಾ ಇದೆ ಅನ್ನುವಂತಹ ಒಂದು ಅನುಮಾನಗಳನ್ನು ಕೂಡ ಮೂಡಿಸ್ತಾ ಇದೆ.
ಸ್ಟ್ರಾಟಜಿ ಅನ್ನುವುದಕ್ಕಿಂತ ಅದು ಏನು ಅಂದ್ರೆ, ನಾನು ಆಗ್ಲೇ ಹೇಳಿದೆ, ಬೇರೆಯವರು ಬಂದು ಪಾಕಿಸ್ತಾನ ಹೆಗಲ ಮೇಲೆ ಗನ್ನಿಟ್ಟು ಅದು ಭಾರತದ ಕಡೆ ಒಡಿಸುವಂತ ಪ್ರಯತ್ನ, ಇದಕ್ಕೆ ಬಲಿಯಾಗ್ತಾ ಇದೆ ಪಾಕಿಸ್ತಾನ. ಯಾಕಂದ್ರೆ ಸ್ವಂತ ಯೋಚನೆ ಇಲ್ಲ, ಸ್ವಂತ ಶಸ್ತ್ರಾಸ್ತ್ರ ಶಸ್ತ್ರಗಳಿಲ್ಲ, ಮತ್ತೆ ಅದನ್ನ ಅಭಿವೃದ್ಧಿ ಅನ್ನುವಂಥದ್ದು ಎರಡು ಮಾತಿಲ್ಲ, ಅಲ್ಲಿ ಏನು ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಸೊ ಇಂತಹ ಹೊತ್ತಲ್ಲಿ ಇಲ್ಲಿ ಏನು ನಡೀತಾ ಇದೆ ಪಾಕಿಸ್ತಾನದಿಂದ, ಈ ಈ ಅದರ ಏನು ಅದರ ಅರಿವಿಗೆ ಬರ್ತಾನೆ ಇಲ್ಲ. ಏನು ಮಾಡ್ತಾ ಇದ್ದೀನಿ ನಾನು ಅನ್ನುವಂಥದ್ದು ಅದ್ರ ಅರಿವಿಗೆ ಬರ್ತಾ ಇಲ್ಲ, ತನ್ನ ಭವಿಷ್ಯ ಏನು ಅನ್ನುವಂಥದ್ದು ಅದರ ತನ್ನ ಅರಿವಿಗೆ ಬರ್ತಾ ಇಲ್ಲ. ಸೊ ಇಂಥ ಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಅದರಿಂದ ಏನು ಬೇಕಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ಟ್ರಾಟಜಿ ಅನ್ನೋದಕ್ಕಿಂತ ಬೇರೆಯವರು ಮಾಡಿದಂಥ ಸ್ಟ್ರಾಟಜಿಗೆ ಅದು ಬಲಿ ಆಗ್ತಾ ಇದೆ ಅನ್ನುವಂಥದ್ದೇ ಬಹಳ ಮುಖ್ಯವಾಗಿರುವಂಥದ್ದು. ಮಧು.
ಸೊ ಇವತ್ತು ಭಾರತದ ಕಡೆಯಿಂದ ಅಂದ್ರೆ ಇವತ್ತು ಸಾಕಷ್ಟು ಮೀಟಿಂಗ್ಗಳು ಕೂಡ ಇವತ್ತು ಕೂಡ ನಡೆಯುತ್ತೆ. ಭಾರತದ ಮುಂದಿನ ಕಾರ್ಯತಂತ್ರಗಳು, ಭಾರತ ಯಾವ ರೀತಿಯಾಗಿ ಮುಂದಿನ ಹೋರಾಟಗಳನ್ನ ನಡೆಸುತ್ತೆ? ಈಗಾಗಲೇ ಡ್ರೋನ್ಗಳ ಡ್ರೋನ್ಗಳು ಹಾಗೂ ಕ್ಷಿಪಣಿಗಳ ಮೂಲಕ ದಾಳಿಯನ್ನ ನಡೆಸ್ತಾ ಇದೆ. ಜೊತೆಗೆ ಇವತ್ತು ಯಾವ ರೀತಿಯಾಗಿರುವಂತಹ ಕಾರ್ಯಾಚರಣೆ ನಡೀಬಹುದು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.